ಫಸ್ಟು ಯಲಹಂಕ ಕ್ಷೇತ್ರದ ಜನತೆಗೆ ನಾನೊಂದು ವಿಷಯ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಕೃತಜ್ಞತೆ ಸಭೆ ನಡೆಸಿಲ್ಲ ಅಂತೇಳ್ಬಿಟ್ಟು ಯಾರೋ ಮಹಾನ್ ಭಾವರು ಹೇಳ್ತಾಯಿದ್ರು. ಅವ್ರಿಗೆ ಪಾಪ ಕೃತಜ್ಞತೆ ಸಭೆಗೆ ಬರೋಕ್ಕೆ ಅವ್ರಿಗೆ ಮುಖ ಇರಲಿಲ್ಲ. ನಾನು ಮೂರೂ ಕ್ಷೇತ್ರದಲ್ಲಿ, ಮೂರೂ ಹೋಬಳಿಗಳಲ್ಲೂ ಮತ್ತು ಯಲಹಂಕ ಸಿಟಿಯಲ್ಲೂ, ಎರಡೂ ಹೋಬಳಿಯಲ್ಲೂ ಮತ್ತು ಯಲಹಂಕ ಸಿಟಿಯಲ್ಲಿ ಕೃತಜ್ಞತಾ ಸಭೆಯನ್ನು ನಡೆಸಿದ್ದೀನಿ. ಅವಾಗೆಲ್ಲ ಜನ ಬಂದಿದ್ದರು. ಕೆಲವರು ಪಾಪ ಅವ್ರಿಗೆ ಏನು ಕೆಲಸ ಇತ್ತೋ ಇಲ್ಲ ಬರೋದಕ್ಕೆ ಮುಖ ಇರಲಿಲ್ವೋ ಏನೋ, ಅವ್ರಿಗೆ ಗೊತ್ತಿಲ್ಲ ಅಂತ ನಾವೇನು ಮಾಡೋಕ್ಕಾಗುತ್ತೆ. ಮತ್ತೆ ಹೇಳ್ತಾಯಿದ್ರು ಪಾಪ, ಏನು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಯಾರೋ ಮಹಾನ್ ವ್ಯಕ್ತಿ ಯಲಹಂಕ ಸಿಟಿಯವರು ಹೇಳ್ತಾಯಿದ್ರು. ಅಲ್ಲ, ಆ ಜನನ ಕರ್ಕೊಬರೋದಕ್ಕೆ ಒಂದೇನೋ ಖರ್ಚುಗಳು ಕೊಟ್ಟಿರ್ತೀವಲ್ಲ, ಅದನ್ನೇ ಜನಕ್ಕೆ ಸರಿಯಾಗಿ ತಲುಪಿಸಿರಲಿಲ್ಲ. ಅವರೆಲ್ಲ ಬಂದು ನಮಗೆ ತೂಪ ಅಂತೇಳಿ ಉಗಿದು ನಮ್ಮ ಹತ್ರ ಮತ್ತೆ ಎರಡನೇ ಸಲ ತೊಗೊಂಡೋಗಿದ್ದಾರೆ. ಇದು ನಿಜ ಅಲ್ವಾ? ನೀನು ಅದನ್ನು ಏನಾದರೂ ಕರೆಕ್ಟಾಗಿ ಕೊಟ್ಟಿದ್ರೆ ಬಂದು ಎಲ್ಲಾದರೂ ನೀನು ಸತ್ಯ ಒಪ್ಕೋಬೇಕಾದ್ರೆ. ಇದನ್ನು ಮಾತಾಡೋದು ಬಿಡಿ, ಅರ್ಥ ಆಯ್ತಲ್ವಾ? ಆಮೇಲೆ ಓಡೋಗಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಹೌದು, ನಮಗೆ ಭಯ, ಅದಕ್ಕೆ ಓಡ್ ಬಂದ್ಬಿಟ್ಟಿದ್ದೀವಿ. ನೀವು ಸುಮಾರು ವರ್ಷಗಳಿಂದ ಇದ್ದೀರಲ್ವಾ, ನೀವೇ ನಿಂತ್ಕೊಳ್ಳಿ, ನೀವೇ ನಿಂತ್ಕೊಳ್ಳಿ, ದಳನ ಗೆಲ್ಲಿಸಿ. ಅಲ್ಲಿ ಯಾರು ಬೇಡ ಅಂದವರು? ನೀವಿಲ್ಲ ಅಂತಲೇ ನಮ್ಗೆ ಅಲ್ಲಿ ಟಿಕೆಟ್ ಕೊಟ್ಟಿದ್ದು, ಅದಕ್ಕಂತಲೇ ನಾವು ಬಂದ್ವಿ. ಬಂದಾದಮೇಲೆ ನನ್ನ ನಿಷ್ಠೆ ಏನಂದರೆ, ನಾನು ಎಲ್ಲಿರ್ತೀನೋ ಅದು ನನ್ನ ತಾಯಿ ಅಂತೇಳಿ ನಾನು ಸಮಾನವಾಗಿ ಪೂಜಿಸ್ತೀನಿ ನಾನು. ಅರ್ಥ ಆಯ್ತಲ್ವಾ? ದೇವೇಗೌಡರು ಕುಮಾರಣ್ಣವರು ಹೊಂದಾಣಿಕೆ ಮಾಡಿಕೊಂಡ್ರು ಕೂಡ ನಾನು ಅವ್ರ ಹತ್ರ ಹೋಗಿರಲಿಲ್ಲ. ನನ್ನ ಬಿಟ್ಬಿಟ್ಟು ನೀವೆಲ್ಲ ಹೋದ್ರಿ MLC ಎಲೆಕ್ಷನ್ನಲ್ಲಿ. ಅವತ್ತು ಈ ಕ್ಯಾಂಡಿಡೇಟ್ ನಿಮ್ಗೆ ಜ್ಞಾಪಕ ಬರಲಿಲ್ವಾ? ಇವತ್ತು ಜ್ಞಾಪಕ ಬರ್ತಾ ಇದೆಯಾ ನಿಮಗೆ ಕ್ಯಾಂಡಿಡೇಟು? ನೀವೇನು ಬೇಕಾದರೂ MP ಎಲೆಕ್ಷನಲ್ಲೆಲ್ಲ ಹೋಗಿತ್ತು, ಏನೇನು ಮಾಡಿದ್ರು MP ಎಲೆಕ್ಷನಲ್ಲಿ? ಯಾರೋ ಒಬ್ಬ ವ್ಯಕ್ತಿ, ಆಪೋಸಿಟ್ ವ್ಯಕ್ತಿ ನಮಗೆ ಅವ್ರನ್ನ ಬರೋದು ಬೇಡ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರೆ ನೀವು ಅವ್ರ ಜೊತೆ ಹೋಗಿ ಕೂತ್ಕೊಂಡು ಎಲೆಕ್ಷನ್ಗಳೆಲ್ಲ ಮಾಡ್ತೀರ, ನಿಮಗೆ ನಾಚಿಕೆ ಆಗಲ್ವಾ? ಇಂಥವ್ರ ಮಧ್ಯೆ ನಾನು ಬಂದು ಅಲ್ಲಿ ಯಲಹಂಕ ಕ್ಷೇತ್ರದಲ್ಲಿ ಇನ್ನೂ ಇರಬೇಕಾ? ನಾನು ಇನ್ನೊಂದೇನೆಂದರೆ, ಯಲಹಂಕ ಕ್ಷೇತ್ರದಲ್ಲಿ ಜನತೆ ತುಂಬ ಒಳ್ಳೆಯವರಿದ್ದಾರೆ, ಅವ್ರಿಗೂ ನಾನು ಕ್ಷಮೆ ಕೇಳೋಕ್ಕೆ ಬಯಸ್ತೀನಿ. ಏನಕ್ಕೆ ಅಂದರೆ, ಇವ್ರ ಮಧ್ಯದಲ್ಲಿ ನಮ್ಮನ್ನು ಅಲ್ಲಿ ಇರದೇ ಇರೋ ಥರ ಮಾಡಿದರು. ಹೋಗ್ಲಿ ಅಂತ ಅವ್ರು ಏನೇನು ಆಟ ಆಡಿದರು ಅದಕ್ಕಂತೇಳಿ ನಾವು ಪಕ್ಕದಲ್ಲೇ ಇದ್ದೀವಿ ಹೊರತು ನಾವೇನು ಊರು ಬಿಟ್ಬಿಟ್ಟು ಎಲ್ಲೂ ಹೋಗಿಲ್ಲ.
ಅರ್ಥ ಆಯ್ತಲ್ವಾ? ಇವೆಲ್ಲ ಮಾತಾಡೋದು ಬಿಟ್ಟು ಇವಾಗ ಬಿಟ್ಕೊಟ್ಟಿದ್ದೀವಲ್ವಾ, ಮಾಡಿ. ಇವಾಗ ನಿಮಗೆ ಎಷ್ಟು ಶಕ್ತಿ ಇದೆಯೋ ಆ ಶಕ್ತಿ ಎಲ್ಲ ಇದಾಕ್ಬಿಟ್ಟು ಮಾಡಿ. ನೀವು ದಳಕ್ಕೆ ಅಲ್ಲಿ ಶಕ್ತಿ ತೊಗೊಂಬನ್ನಿ. ಜನ ಒಳ್ಳೆಯವರಿದ್ದಾರೆ, ಅಲ್ಲಿ ಲೀಡರ್ಸು ಒಳ್ಳೆಯವರಿದ್ದಾರೆ. ಯಾವುದೋ ಒಂದೇ 1% ಲೀಡರ್ಸು ಬರೀ ಇವ್ರಿಗೆ ಕಾರುಗಳಲ್ಲಿ ತೊಗೊಂಡೋದ್ರೆ ಆಗಲ್ಲ, ಕಂಟೈನರ್ಗಳಲ್ಲಿ ತೊಗೊಂಬರ್ಬೇಕು. ಏನ ಅರ್ಥ ಆಗಿರುತ್ತೆ ನಿಮಗೆ? ಕಂಟೈನರ್ಗಳು ತೊಗೊಂಬಂದರೆ ಅವ್ರಿಗೆ ಚೆನ್ನಾಗಿರುತ್ತೆ. ಎಲ್ಲಿಂದ ತೊಗೊಂಬರೋಣ ಕಂಟೈನರ್ಗಳಲ್ಲಿ? ನಾನು ಯಾವ ಗೋಮಾಳ ಹೊಡೆಯಲ್ಲ, ಯಾವುದು ಗೋಮಾಳ ಹೊಡೆದ್ಬಿಟ್ಟು ರೆವಿನ್ಯೂ ಜಾಗಗಳು ಮಾಡಲ್ಲ, ಇಲ್ಲ ಯಾವುದನ್ನು ಗೋಮಾಳದಲ್ಲಿ ನಾವು ಗೋಡನ್ಗಳು ಕಟ್ಟಿಲ್ಲ. ಹಿಂಗೆಲ್ಲ ಅಕ್ರಮವಾಗಿ ಏನಾದರೂ ಮಾಡಿದರೆ ನಾವು ಲಾರಿಗಳಲ್ಲಿ ಎತ್ಕೊಬರ್ಬೇಕು. ನಮ್ಮ ಯೋಗ್ಯತೆಗೆ ಪ್ರಾಮಾಣಿಕವಾಗಿ ಏನು ಮಾಡಿದ್ದೀವಿ ಅಷ್ಟು ಎಷ್ಟು ಬೇಕೋ ಅಷ್ಟು ಎತ್ಕೊಂಬಂದು ಪ್ರಾಮಾಣಿಕವಾಗಿ ನಾವು ಎಲೆಕ್ಷನ್ ಮಾಡಿದ್ದೀವಿ. ನಿಮ್ಮ ಥರ ದಗಳಬಾಜಿ ಎಲೆಕ್ಷನ್ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ, ಮಾಡೋದು ಇಲ್ಲ. ನನ್ನ ಮೇಲೆ ಮಾತಾಡಬೇಕಾದ್ರೆ ಎಚ್ಚರಿಕೆ ಎತ್ಕೊಂಡು ಮಾತಾಡ್ರಿ. ನೆಕ್ಸ್ಟ್ ಇನ್ನೊಂದು ಸಲ ಮಾತಾಡಿದರೆ ನಾನು ಏನು ಅಂತೇಳಿ ಮಾತಲ್ಲೆಲ್ಲ ಆಮೇಲೆ ಮಾಡಿ ತೋರಿಸ್ತೀನಿ.